ಎಲ್ಲರಿಗೂ ನಮಸ್ಕಾರ. ನಾವು ಸಾಮಾನ್ಯವಾಗಿ ಮನಿ ಪ್ಲಾಂಟನ್ನು ಬೆಳೆಯೋದನ್ನು ನೋಡ್ತೀವಿ. ಮನೆಯಲ್ಲಿ ಅಲಂಕಾರಕ್ಕಿರ್ಬೋದು ಅಥವಾ ಈ ಸಸ್ಯವನ್ನು ಬೆಳೆಯೋದ್ರಿಂದ ಮನೆಯಲ್ಲಿ ಸದಾ ಹಣ ಅನ್ನೋದು ನೆಲೆಸಿರುತ್ತೆ ಅಂತೇಳಿ. ಆದರೆ ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ ಈ ಮನಿ ಪ್ಲಾಂಟನ್ನು ಬೆಳೆಸೋದ್ರಲ್ಲಿ. ಏನಪ್ಪ ತಪ್ಪು ಅಂದರೆ, ನಾವು ಈ ಮನಿ ಪ್ಲಾಂಟನ್ನು ಮಣ್ಣು ಅಥವಾ ನೀರು ಎರಡರಲ್ಲೂ ಸಹ ಬೆಳೆಸ್ಬೋದು. ಆದರೆ ಒಂದು ನೆನಪಲ್ಲಿಟ್ಕೊಳ್ಳಿ, ಈ ಮನಿ ಪ್ಲಾಂಟು ಯಾವುದೇ ಕಾರಣಕ್ಕೂ ಕೆಳಮುಖವಾಗಿ ನೋಡಬಾರ್ದು, ನೆಲಕ್ಕೆ ತಾಟುವಂತಿರಬಾರ್ದು. ಇದನ್ನು ಸಾಮಾನ್ಯವಾಗಿ ನೇರವಾಗಿ ನೆಲಕ್ಕೆ ಯಾರೂ ಹಾಕೋದಿಲ್ಲ. ಇದನ್ನು ಒಂದು ಪಾಟಲ್ಲಿ ಇಲ್ಲಾಂದರೆ ಒಂದು ನೀರಿನ ಗಾಜಿನ ಬಾಟಲ್ನಲ್ಲಿ ಹಾಕಿ ಇಡ್ತಾರೆ. ಈ ನೀರಿನ ಬಾಟಲ್ನಲ್ಲಿ ಹಾಕಿಟ್ಟಾಗ ಈ ಒಂದು ಮನಿ ಪ್ಲಾಂಟಿನ ಬೇರು ಬೇರೆ ಜನರಿಗೆ ಕಾಣದೇ ಇರೋ ರೀತಿ ನೋಡ್ಕೊಳ್ಳಿ. ಅದಕ್ಕೆ ಕೆಂಪು ಅಥವಾ ಹಳದಿ ದಾರದಿಂದ ಆ ಗ್ಲಾಸನ್ನು ಸುತ್ತಿ, ಹಾಗೆಯೇ ಅದರೊಳಗಡೆ ಯಾರಿಗೂ ಕಾಣದಂತೆ ಒಂದು ನಾಣ್ಯವನ್ನು ಇಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸದಾ ಯಾವಾಗಲೂ ಹಣ ತುಂಬಿರುತ್ತೆ.